Hi friends, welcome back to my channel Grow With Aira. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ, ಆಲ್ಮೋಸ್ಟ್ ವರ್ಷನೇ ಆಯಿತು ಅನ್ಕೋತೀನಿ, ಒನ್ ಇಯರ್ ಆಗಿದೆ ನಾನು ವಿಡಿಯೋ ಹಾಕಿ. ತುಂಬ ದಿನಗಳ ನಂತರ ನಾನು ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಅದು ನನ್ನ ವ್ಯೂವರ್ಸ್ಗೋಸ್ಕರ ತುಂಬ ರಿಕ್ವೆಸ್ಟೆಡ್ ವಿಡಿಯೋ. ಸಾರಿ, ನಾನು ಫಸ್ಟ್ ಸಾರಿ ಕೇಳ್ಬಿಡ್ತೀನಿ, ಸಾರಿ. ತುಂಬ ಜನ ನನ್ನ ನನ್ನ ಹಳೆ ವಿಡಿಯೋಗಳು ನೋಡಿಬಿಟ್ಟು ಮಗುದು ತಲೆ ಹೇಗೆ ಸರಿ ಮಾಡೋದು ಅನ್ನೋ ವಿಡಿಯೋಗೆ ತುಂಬ ಜನ ನನಗೆ ಕ್ವೆಶ್ಚನ್ ಮೇಲೆ ಕ್ವೆಶ್ಚನ್ ಕೇಳ್ತಾ ಇದ್ದಾರೆ. ನಾನು ನಾನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ, ನಿಮಗೆ ಮತ್ತೆ ಕ್ಲಾರಿಟಿ ಕೊಡ್ತೀನಿ ಅಂತ ಹೇಳಿದೆ. ಸಾರಿ, ನಾನು ತುಂಬ ನನ್ನ ಬ್ಯುಸಿ ಲೈಫಲ್ಲಿ ನಾನು ಮರ್ತು ಬಿಟ್ಟೆ. ಸಾರಿ ನಿಮಗೆ ಫಸ್ಟು ನಾನು ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಾಪು ದೊಡ್ಡವಳಾಗ್ಬಿಟ್ಟಿದ್ದಾಳೆ ಐರಾ. ಇವಾಗ ಮಗು ಕೂರಿಸ್ಕೊಂಡು ನಾನು ಆ ವಿಡಿಯೋ ಮಾಡೋಕ್ಕಾಗಲ್ಲ. ಇವಾಗ ನಾನು ಗೊಂಬೆ ಇಟ್ಕೊಂಡು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಗೆ ಏನೇನು ಕ್ವೆಶ್ಚನ್ ಇದೆ ಅದನ್ನು ನನ್ನ ಕೇಳಿ, ನಾನು ನಾನು ವಿಡಿಯೋ ಮಾಡಿ ಮಾಡಿದಂತೆ ವಿಡಿಯೋ ಮಾಡಿ ನಿಮಗೆ ನಾನು ಹೇಳ್ತೀನಿ. ಯಾಕಂದರೆ ಇದು ಮ ಎಲ್ಲ ತಾಯಂದಿರು ತುಂಬ ಜನ, ನಾನು ಕೂಡ ನಾನು ಆವಾಗ ಮಕ್ಕಳು ಸ ಸಣ್ಣವರಿದ್ದಾಗ ನಾನು ಕೂಡ ತುಂಬ ತಲೆ ಕೆಡಿಸ್ಕೊತಾ ಇದ್ದೆ ಮಕ್ಕಳ ಬಗ್ಗೆ. ಮಗು ತಲೆ ಶೇಪ್ ಮಾ ಹೇಗೆ ಸರಿ ಮಾಡೋದು, ಕೋನ್ ಶೇಪ್ ಬಂದಿರುತ್ತೆ ಮಗು ಹುಟ್ಟುವಾಗ, ಅದು ನಾರ್ಮಲ್ ಡೆಲಿವರಿಲಿ ಮಗುಗೆ ಆ ರೀತಿ ಆಗುತ್ತೆ ತಲೆ. ಬೈ ಫೋರ್ಸು ಬರುವಾಗ ಈ ತಲೆ ಪ್ರೆಸ್ ಆಗಿಬಿಡುತ್ತೆ. ಆವಾಗ ತುಂಬ ಸಾಫ್ಟ್ ಇರುತ್ತಲ್ಲ ಮಗು ತಲೆ, ಪ್ರೆಸ್ ಆಗಿಬಿಟ್ಟು ಇದು ಹೈಟ್ ಬಂದ್ಬಿಟ್ಟಿರುತ್ತೆ, ಕೋನ್ ಶೇಪ್ ಆಗಿರುತ್ತಲ್ಲ, ಅದನ್ನು ಹೇಗೆ ಸರಿ ಮಾಡೋದು ಅಂತ ನಾನು ಕೂಡ ತುಂಬ ತಲೆ ಕೆಡ್ಸ್ಕೊತಾ ಇದ್ದೆ. ಹಾಗೆ ನನಗೆ ಗೊತ್ತು ತಾಯಿದಿರು ಯಾವ ರೀತಿ ತಲೆ ಕೆಡ್ಸ್ಕೊತಾರೆ ಮಗು ತಲೆ ಸರಿ ಮಾಡೋಕ್ಕೋಸ್ಕರ, ತನ್ನ ಮಗು ಚೆನ್ನಾಗಿ ಕಾಣಬೇಕು ಅನ್ನೋಕ್ಕೋಸ್ಕರ ಏನೇನು ತಲೆ ಕೆಡ್ಸ್ಕೊತಾರೆ ಅಂತ ನನಗೆ ಗೊತ್ತು. ತುಂಬ ಜನ ಅದನ್ನು ಕ್ವೆಶ್ಚನ್ ಕೇಳ್ತಾ ಇದ್ದಾರೆ ನನಗೆ, ಹೇಗೆ ಮೇಡಮ್ ಇದನ್ನು ಸರಿ, ಈಗ ನಾಲ್ಕು ತಿಂಗಳಾಗೋಗಿದೆ ನನ್ನ ಮಗುಗೆ, ಮೂರು ತಿಂಗಳಾಗೋಗಿದೆ, ಇವಾಗ ಸರಿ ಮಾಡ್ಬೋದಾ, ಹೇಗೆ ಸರಿ ಮಾಡಬೇಕು ಅಂತ ಕೇಳ್ತಾ ಇರ್ತಾರೆ. ಅವರಿಗೆಲ್ಲರಿಗೂ ಈ ವಿಡಿಯೋ ಒಂದು ಒಳ್ಳೆ ಆನ್ಸರ್ ಮಾಡುತ್ತೆ, ಒಂದು ಒಳ್ಳೆ ಸಜೆಷನ್ ಕೊಡ್ ಕೊಡುತ್ತೆ ಕೊಡುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವ್ರಿಗೆಲ್ಲರಿಗೂ ಸಂತೋಷ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ನನಗೆ ಕ್ವೆಶ್ಚನ್ ಮಾಡಿ, ನಾನು ಮತ್ತೆ ವಿಡಿಯೋ ಮಾಡಿ ನಿಮಗೋಸ್ಕರ ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಇದು ತಲೆ ಮಗು ಹುಟ್ಟಿದಾಗ ಏನಾಗುತ್ತೆ, ನಾರ್ಮಲ್ ಡೆಲಿವರಿಲಿ ಇದು ಪ್ರೆಸ್ ಆಗಿಬಿಟ್ಟು ಈ ಪೋರ್ಷನ್, ಹಿಂದ್ಗಡೆ ಪೋರ್ಷನ್ನು ಉದ್ದ ಆಗ್ಬಿಟ್ಟಿರತ್ತೆ. ಅದನ್ನು ನಾವು ಹೇಗೆ ಸರಿ ಮಾಡ್ಬೋದು, ನಾವು ಸರಿ ಮಾಡ್ಬೋದು ಅದನ್ನು, ಅದು ಹೇಗೆ ಸರಿ ಮಾಡ್ಬೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ನಾನು ಹಳೆ ವಿಡಿಯೋ ಹಾಕಿದ್ದೆ, ಮೂರು ಥರ ನಾನು ಸರಿ ಮೂರು ಥರ ನಾಲ್ಕು ಥರ ಸರಿ ಮಾಡ್ಬೋದು, ಏನು ಯಾವ್ಯಾವ ರೀತಿ ಸರಿ ಮಾಡ್ಬೋದು ಅಂತ ಹಾಕಿದ್ದೆ ವಿಡಿಯೋ. ಅದೆಲ್ಲ ಸೇರಿ ಇವಾಗ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ನಿಮಗೋಸ್ಕರ. ಇದು ನನ್ನ ವ್ಯೂವರ್ಸ್ಗೋಸ್ಕರ, ಇದು ತುಂಬ ತಲೆ ಕೆಡ್ಸ್ಕೊಂಡಿರೋ ತಾಯಿದಿರಿಗೋಸ್ಕರ ಇದು ಈ ವಿಡಿಯೋ. ಈ ತಲೆನ ಏನು ಮಾಡಬೇಕು ಅಂತಂದರೆ, ಹುಟ್ಟಿರೋ ಮಗುಗೆ ಸಾಫ್ಟ್ ಇರುತ್ತೆ, ತುಂಬ ಸಾಫ್ಟ್ ಇರುತ್ತೆ, ತುಂಬ ನಾವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಯಾಕಂದರೆ ತಲೆ ಕತ್ತು ನಿಂತಿರಲ್ಲ ಮಗುಗೆ, ಹೀಗೀಗೀಗೀಗ ಜೋಲಾಡ್ತಾ ಇರುತ್ತೆ, ಇನ್ನೂ ಗಟ್ಟಿಯಾಗಿ ನಿಂತಿರಲ್ಲ. ಮೂರು ತಿಂಗಳವರೆಗೂ ತ ಇವಾಗ ಒಬ್ಬೊಬ್ಬರು ಮಕ್ಕಳಿಗೆ ಒಂದು ತಿಂಗಳು ಎರಡು ತಿಂಗಳಿಗೆ ನಿಂತು ಬಿಟ್ಟಿರುತ್ತೆ, ಒಬ್ಬೊಬ್ಬರು ಮಕ್ಕಳಿಗೆ ಮೂರು ತಿಂಗಳಾದರೂ ತಲೆ ನಿಂತಿರಲ್ಲ, ಕತ್ತು ಗಟ್ಟಿಯಾಗಿರಲ್ಲ. ಅಂಥ ಮಕ್ಕಳಿಗೆಲ್ಲ ಎಲ್ಲರಿಗೂ ತುಂಬ ಸಾಫ್ಟಾಗಿ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಬೇಕು ಇದನ್ನು. ಇದನ್ನು ಎಲ್ಲರೂ ಅಷ್ಟೇ ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ ಏನು ಮಾಡ್ಬೋದು ಅಂತ. ಫಸ್ಟ್ ನಾವು ಮಕ್ಕಳಿಗೆ ಆಯಿಲ್ ಮಸಾಜ್ ಮಾಡ್ತೀವಲ್ಲ, ಆವಾಗ ಆಯಿಲ್ ಮಸಾಜ್ ಆಯಿಲ್ ಮಸಾಜ್ ಮಾಡುವಾಗ ಈ ಪೋರ್ಷನ್ನ ಸ್ವಲ್ಪ ತೋರಿಸ್ತೇನೆ ನಿಮಗೆ. ಸ್ವಲ್ಪ ಹೀಗೆ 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 ಪ್ರೆಸ್ ಮಾಡಿ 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 ಮಲಗಿಸ್ಕೊಂಡು ಮಾಡ್ತಿರ್ತೀವಲ್ಲ, ಹೀಗೆ ಪ್ರೆಸ್ ಮಾಡಿ ಸಾ ಒತ್ತಿ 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 ಎಣ್ಣೆ ಹಚ್ಚುವಾಗ ಮಸಾಜ್ ಮಾಡುವಾಗ ಮಾಡಬೇಕು. ಅದು ವಿಡಿಯೋ ಮಾಡಿದ್ದೀನಿ ನಿಮಗೆ, ಅದನ್ನು ನೋಡಿ ನಂದು ಹಳೆ ವಿಡಿಯೋಗಳನ್ನ. ಈ ರೀತಿ ಪ್ರೆಸ್ ಮಾಡಿ ಮಾಡಿ ಕತ್ತನ್ನು ಜಾಸ್ತಿ ಹಿಂಗೆ ಪ್ರೆಸ್ ಮಾಡಬಾರ್ದು, ಹೀಗೆ ಸಾಫ್ಟಾಗಿ ಹ್ಯಾಂಡ್ಲ್ ಮಾಡಬೇಕು. ಮಗು ತಲೆ ತುಂಬ ಸಾಫ್ಟ್ ಇರುತ್ತೆ. ಹಿಂಗೆ ಮಾಡಿ ಮಾಡಿ ಮಸಾಜ್ ಮಾಡಿ ಆ ರೀತಿನೂ ಒಂದು ಸರಿ ಮಾಡ್ಬೋದು, ಸರಿ ಆಗುತ್ತೆ ಅದು. ನಾವು ಯಾವ ರೀತಿ ಶೇಪ್ ಕೊಡ್ತೀವಿ ಆ ರೀತಿ ಶೇಪ್ ಬರುತ್ತೆ. ನಿಜವಾಗ್ಲೂ ತುಂಬ ಸಾಫ್ಟ್ ಇರೋದ್ರಿಂದ ಮಗುನ ನಾವು ಮತ್ತು ಯಾವಾಗಲೂ ಡೈಲಿ ಆಯಿಲ್ ಮಸಾಜ್ ಮಾಡುವಾಗ ಮಸಾಜ್ ಮಾಡಿ ಮಾಡಿ ಒಂದು ಶೇಪ್ ಕೊಡ್ಬೋದು. ಮೂಗೇ ಆಗಲಿ ಅಗಲಾಗಿರುತ್ತೆ, ತುಂಬಾ ಸರಿ ಮಾಡೋಕ್ಕಾಗದೇ ಇದ್ರೂ ಒಂದು ಲೆವೆಲ್ಗೆ ಸರಿ ಮಾಡ್ಬೋದು ನಾವು. ಈ ತಲೆ ಅಂತೂ ಸರಿ ಹೋಗುತ್ತೆ ಇದು. ಆ ರೀತಿ ಮಸಾಜ್ ಮಾಡೋದ್ರಲ್ಲೂ ಒಂದು ನೀವು ಆ ಮಸಾಜ್ ಮಾಡ್ತಾ ಮಾಡ್ತಾ ಸರಿ ಮಾಡ್ಬೋದು. ಅದೊಂದು ಆಯಿತಾ. ನೆಕ್ಸ್ಟ್ ಏನು ಮಾಡ್ಬೋದು ಅಂತ ಅಂದರೆ, ನಾನೊಂದು ಸಿಂಬಿ ಅಂತ ಮಾಡಾಕಿದ್ದೆ ನಮ್ಮ ಹಳೆಯ ಅಜ್ಜಿ ಕಾಲದ್ದು ಅದೊಂದು ರೆಮಿಡಿ, ತಲೆ ಸರಿ ಮಾಡೋಕ್ಕೆ ಏನು ಅಂತ ಅಂದ್ಬಿಟ್ಟು. ಸಾಫ್ಟ್ ಕಾಟನ್ ಬಟ್ಟೆನಲ್ಲಿ ಸಿಂಬಿ ಅಂತ ಮಾಡ್ತಾಯಿದ್ರು ಆವಾಗ. ಸುತ್ತಿ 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 ಒಂದು ಸಿಂಬಿ ಅಂತ ಮಾಡ್ತಾಯಿದ್ರು. ಆವಾಗೆಲ್ಲ ತುಂಬ ಗಟ್ಟಿಯಾಗಿ ಮಾಡ್ತಾಯಿದ್ರು. ನನ್ನ ಮಕ್ಳುಗಳಿಗೆ ನಮ್ಮ ತಾಯಿಯೆಲ್ಲ ಮಾಡಿಕೊಟ್ಟಿತ್ತು, ತುಂಬ ಗಟ್ಟಿಯಾಗಿ ಹಾರ್ಡಾಗಿರ್ತಿತ್ತು. ಆವಾಗ ನನಗೆ ಅನ್ನಿಸ್ತಾಯಿತ್ತು, ಏ ಇಲ್ಲಿ ಒತ್ತುತ್ತದಲ್ಲ ನನ್ನ ಮಗುಗೆ, ಇಲ್ಲಿ ಒತ್ತುತ್ತದಲ್ಲ ಅಂತ. ಆವಾಗವಾಗ ಏನು ಮಾಡ್ತಾಯಿದ್ದೆ, ಅದನ್ನೆಲ್ಲ ನಾನೇ ಬಿಚ್ಚಿ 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 ಇಲ್ಲಿ ಕತ್ ಕತ್ತತ್ರ ಏನು ಮಾಡ್ತಾಯಿದ್ದೆ, ಸಾಫ್ಟ್ ಮಾಡಿಬಿಡ್ತಾ ಇದ್ದೆ. ಇಲ್ಲಿ ಮಾತ್ರ ಹೈ, ಇಲ್ಲಿ ಮಾತ್ರ ಗಟ್ಟಿ ಮಾಡಿಬಿಟ್ಟು ಇಲ್ಲಿ ತಲೆ ಇಡೋ ಜಾಗದಲ್ಲಿ ಮಾತ್ರ ಗಟ್ಟಿ ಇಟ್ಬು ಗಟ್ಟಿ ಇಟ್ಬಿಟ್ಟು ಈ ಕತ್ತು ಇಡ್ತೀವಲ್ಲ, ಕತ್ತು ಮಲಗುತ್ತ ಮಲಗುತ್ತಲ್ಲ, ಆ ಪೋರ್ಷನ್ನ ಸಾಫ್ಟ್ ಮಾಡ್ತಾಯಿದ್ದೆ. ಅದೇ ರೀತಿ ನಾನು ಇವಾಗ ಮಕ್ಳಿಗೆ ಏನು ಯಾವ ರೀತಿ ಸಜೆಷನ್ ಕೊಟ್ಟಿದ್ದೀನಿ ಅಂತಂದರೆ, ಅದು ಒಂದು ವೀಡಿಯೋ ಮಾಡಿದ್ದೀನಿ, ಸಿಂಬಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಈ ಪೋರ್ಷನ್ನು ತಲೆ ಬರುತ್ತಲ್ಲ, ಆ ಪೋರ್ಷ ರೌಂಡ್ ರಿಂಗ್ ಥರ ಬರುತ್ತದು. ಆ ತಲೆ ಬರೋ ಪೋರ್ಷನಲ್ಲಿ ಸ್ವಲ್ಪ ಗಟ್ಟಿಯಾಗಿ ಗಟ್ಟಿಯಾಗಿ ಸುತ್ತಬಿಟ್ಟು ಈ ಕತ್ತು ಬರೋ ಪೋರ್ಷನ್ ಈ ಸೈಡು ಈ ಸೈಡು ಈ ಸೈಡು ಈ ಸೈಡು ಬರೋ ಪೋರ್ಷನಲ್ಲಿ ಈ ಮೂರು ಪೋರ್ಷನಲ್ಲಿ ಸಾಫ್ಟಾಗಿ ಸುತ್ಕೋಬೇಕು, ಮೆತ್ತಗಿರಬೇಕು. ಇದು ಮಾತ್ರ ಸ್ವಲ್ಪ ಗಟ್ಟಿಯಾಗಿ ಸುತ್ತಿರಬೇಕು. ಅದು ಅದ್ರ ಮೇಲೆ ನಾವು ಮಲಗಿಸ್ತೀವಲ್ಲ, ಮೂರು ತಿಂಗಳ ತನಕ ಮಗು ಒಂದೇ ಕಡೆ ಮಲಗಿರುತ್ತೆ. ನಾವು ತಿರುಗಿಸಿದ್ರಷ್ಟೇ ತಿರುಗೋದದು, ಅದಾಗದೇ ತಿರುಗಿರಲ್ಲ. ಆವಾಗ ನಾವು ನಾವು ಏನೇನು ಸರಿ ಮಾಡ್ಬೋದು ಅದೆಲ್ಲ ಸರಿ ಮಾಡ್ಬಿಡ್ಬೋದು ಆ ಟೈಮ್ನಲ್ಲಿ. ಮೂರು ತಿಂಗಳಲ್ಲಿ ಒಂದೇ ಕಡೆ ಮಲಗಿರುತ್ತಲ್ಲ, ಈ ಈ ಈ ಪೋರ್ಷನ್ ಒತ್ತ ಕಡೆ ಗಟ್ಟಿಯಾಗಿ ಸುತ್ತಕೊಂಡು ಇಲ್ಲೆಲ್ಲ ಸಾಫ್ಟಾಗಿ ಸುತ್ಕೊಂಡ್ಬಿಟ್ರೆ, ಹಿಂಗೆ ಮಲಗಿಸಿರ್ತೀವಲ್ಲ, ಹಿಂಗೆ ಮಲಗಿಸಿದ್ದಾಗ ಈ ಪೋರ್ಷನ್ ಒತ್ತುತ್ತದಲ್ಲ, ಅದು ಆ ಸಿಂಬಿ ಒತ್ತುತ್ತದೆ, ದಿಂಬು ಪಿಲ್ಲೋ ಮಗುಗೆ ಅಂತ ಪಿಲ್ಲೋ ಮಾಡಿರೋದು. ಈ ಒತ್ತಿದಾಗ ಏನಾಗುತ್ತೆ, ಹಿಂಗೆ ಪ್ರೆಸ್ ಮಾಡಿದಾಗ ಮಾಡಿದಾಗೆಲ್ಲ ಇದು ಪ್ರೆಸ್ ಆಗಿ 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 ಅದು ಸರಿ ಹೋಗ್ಬಿಡುತ್ತೆ, ರೌಂಡ್ ಶೇಪ್ ಬಂದ್ಬಿಡುತ್ತೆ. ಅವಾಗ ತಲೆ ತಲೆ ರೌಂಡ್ ಶೇಪ್ ಬರುತ್ತೆ. ಅದೊಂದು ನಾನು ತೋರಿಸಿದ್ದೀನಿ.
ಮತ್ತು ಇನ್ನೊಂದು ಏನು ಅಂತಂದರೆ, ತುಂಬ ಜನಕ್ಕೆ ಏನು ಅವೇರ್ನೆಸ್ಸೇ ಇಲ್ಲ. ಏನು ಅಂತಂದರೆ, ಮಗುನ ನಾವು ಒಂದೇ ಕಡೆ, ನಾವು ಯಾವ ಕಡೆ ಜಾಸ್ತಿ ಒಂದೇ ಕಡೆ ತಿರುಗಿಸ್ಕೊಂಡು ಹಾಲು ಕುಡಿಸ್ತಾರಲ್ಲ ಮಕ್ಕಳಿಗೆ ತಾಯಿಂದರು, ಆ ಸೈಡು ನಾವು ಯಾವ ಕಡೆ ಹಿಂಗೆ ತಿರುಗಿಸ್ಕೊಂಡು ಮಲಗಿಸಿರ್ತೀವಿ ಮಲಗಿಸ್ಕೋತೀವಿ ಆ ಸೈಡ್ ಸೌದು ಬಿಡುತ್ತೆ. ಯಾಕಂದರೆ ಸಾಫ್ಟ್ ಇರುತ್ತಲ್ಲ, ಒತ್ತಿ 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 ಒಂದೇ ಕಡೆ ಒಂದೇ ಕಡೆ ಸೌದ್ಬಿಟ್ಟಿರುತ್ತೆ ತಲೆ. ತುಂಬ ಜನ ನನಗೆ ಆ ಕ್ವಶನ್ ಕೇಳಿದ್ದಾರೆ, ಏನು ಸರಿ ಮಾಡ್ಬೋದು, ಈಗಾಗಲೇ ಮೂರ್ನಾಲ್ಕು ತಿಂಗಳಾಗೋಗಿದೆ, ಹೇಗೆ ಸರಿ ಮಾಡೋಕ್ಕಾಗತ್ತಾ ಅಂತ. ಅದಕ್ಕೆ ನಾನು ಹೇಳೋದು, ತಾಯಿ ಅಂದರು ತುಂಬ ಅದು ಅವ್ರ ತಾಯಿಂದ್ರೆ ಹೇಳ್ಕೊಡ್ಬೇಕು. ಪಾಪ ತುಂಬ ಗೊತ್ತಾಗಲ್ಲ ಯಾರಿಗೋ, ಮಕ್ಕಳು ಎತ್ತ ತಕ್ಷಣವೇ ಅಮ್ಮ ಆಗ್ಬೋದೇ ಹೊರತು ಎಕ್ಸ್ಪೀರಿಯನ್ಸ್ ಇರಲ್ಲ. ಯಾವ ರೀತಿ ಹೇಗೆ ಸರಿ ಮಾಡಬೇಕು, ಏನು ಮಾಡಬೇಕು, ಹೆಂಗೆ ಹೆಂಗಾಗುತ್ತೆ ಅದೆಲ್ಲ ಎಕ್ಸ್ಪೀರಿಯನ್ಸ್ ಇರಲ್ಲ. ಅದನ್ನು ಅವ್ರ ತಾಯಿದಿರು ಹೇಳ್ಕೊಡ್ಬೇಕಾಗತ್ತೆ, ಅಜ್ಜಿಂದಿರು ಹೇಳ್ಕೊಡ್ಬೇಕಾಗತ್ತೆ. ಅದಕ್ಕೆ ಮನೆಯಲ್ಲಿ ಒಬ್ಬರು ಅಜ್ಜಿ ಅಜ್ಜಿ ಅಂತ ಇರಬೇಕು ಅಂತ ಅನ್ನೋದು. ಇವಾಗ ಇವಾಗೆಲ್ಲ ಒಬ್ಬೊಬ್ಬರೇ ಇರೋದ್ರಿಂದ ತುಂಬ ಕಷ್ಟ ಆಗುತ್ತೆ, ಗೊತ್ತೂ ಆಗಲ್ಲ ಅವ್ರಿಗೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ಅದಕ್ಕೆ ಒಂದೇ ಕಡೆ ತಿರುಗಿಸ್ಬಾರ್ದು ಮಗುನ. ಈ ಕಡೆ ಒಂದು ಈ ಕಡೆ ಒಂದು ಒಂದಿನ ತಿರುಗಿಸಿದ್ರೆ ಈ ಕಡೆ ಒಂದಿನ ತಿರುಗಿಸ್ಕೋಬೇಕು. ಆ ತಾಯಿ ಏನು ಮಾಡಬೇಕು, ಮಗುನ ಹಿಂಗೆ ಮಲಗಿಸ್ಕೊಂಡ್ರೆ ತಾಯಿ ಮಗುಗೆ ರೈಟ್ ಸೈಡ್ ಒಂದ್ಸಲ ಮಲ್ಕೋಬೇಕು ಒಂದಿನ, ಲೆಫ್ಟ್ ಸೈಡ್ ಒಂದ್ಸಲ ಮಲ್ಕೋಬೇಕು ತಾಯಿನೇ. ಆವಾಗ ಮಗು ಏನು ಮಾಡುತ್ತೆ, ರೈಟ್ ಸೈಡ್ ಒಂದ್ಸಲ ತಿರುಗಿಸ್ಕೊಂಡು ಹಾಲು ಕುಡಿಸ್ತಾರೆ, ರೈ ಲೆಫ್ಟ್ ಸೈಡ್ ಒಂದ್ಸಲ ತಿರುಗಿಸ್ಕೊಂಡು ಹಾಲು ಕುಡಿಸಿದಾಗ ಆಟೋಮೆಟಿಕ್ಕಾಗಿ ಎರಡು ಕಡೆನೂ ಸವಿದು ಸವಿದು ಒಂದೇ ಒಂದೇ ಥರ ಶೇಪು ರೌಂಡ್ ಶೇಪ್ ಬರುತ್ತೆ. ಅದನ್ನು ಮಾಡಬೇಕು ನೀವು. ಏನು ಮಾಡ್ತೀರೋ ತುಂಬ ಜನ ಗೊತ್ತಾಗಲ್ಲ, ಒಂದೇ ಕಡೆ ಮಲಗಿಸಿ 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 ಒಂದೇ ಕಡೆ ತಿರುಗಿಸ್ಕೊಂಡು ಮಗುನ ಹಾಲು ಕುಡಿಸಿ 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 ಮಗು ಒಂದೇ ಕಡೆ ಸೌದ್ಬಿಟ್ಟಿರುತ್ತೆ. ಅದನ್ನು ನೀವು ಏನು ಮಾಡಬೇಕು ಅಂತಂದರೆ, ಮೂರು ತಿಂಗಳಾದಮೇಲೆ ಸ್ವಲ್ಪ ಕಷ್ಟ, ಮಕ್ಕಳಿಗೆ ತಲೆ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಮತ್ತು ಒರಳು ಬಿಡ್ತವೆ, ಆ ಕಡೆ ಈ ಕಡೆ ಒರಳು ಬಿಡ್ತವೆ, ಒಂದೇ ಕಡೆ ಮಲಗಲ್ಲ. ಸಿಂಬಿನೂ ಅಷ್ಟೇ, ಮೂರು ತಿಂಗಳು ಒಳಗಡೆನೆ ಅದು ಎಫೆಕ್ಟಿವ್ ಆಗಿ ವರ್ಕ್ ಮಾಡೋದು. ಅಷ್ಟರಲ್ಲೇ ನೀವು ಸರಿ ಮಾಡ್ಕೋಬೇಕು. ನೀವು ಮಲಗಿರೋ ಟೈಮಲ್ಲಿ ಅಕಸ್ಮಾತ್ ಒರಳಿದ್ರೂ ಪರವಾಗಿಲ್ಲ, ಮಲಗಿರೋ ಟೈಮಲ್ಲಿ ಮಾತ್ರ ಸಿಂಬಿಲಿ ಮಲಗಿಸಿ. ಎದ್ಬಿಟ್ಮೇಲೆ ಆ ಕಡೆ ಈ ಕಡೆ ತಿರುಗಿದಾಗ ಅದು ಒತ್ತುತ್ತಾ ಇರೋ, ಈ ಕಡೆನೂ ಒತ್ತಿದಾಗ ಇದು ಸೌದ್ ಬಿಡುತ್ತೆ, ಈ ಕಡೆ ಒತ್ತಿದಾಗ ಈ ಕಡೆ ಸೌದ್ ಬಿಡುತ್ತೆ. ಹಾಗಾಗಿ ಮಲಗಿದಾಗ ಮಾತ್ರ ಸಿಂಬಿ ಉಪಯೋಗಿಸಿ. ಒಂದೇ ಸೈಡು ತಿರುಗಿಸ್ಕೊಂಡು ಕುಡಿಸ್ಬಾರ್ದು ಹಾಲನ್ನ. ಈ ಕಡೆ ತಾಯಿ ಈ ಕಡೆ ಒಂದ್ಸಲ ಮಲಗಬೇಕು, ಈ ಕಡೆ ಒಂದ್ಸಲ ಮಲಗಿ ಹಾಲು ಕುಡಿಸ್ಬೇಕು. ಇಲ್ಲಾಂದರೆ ಎತ್ಕೊಂಡು ಏನು ಮಾಡಬೇಕು, ತಾಯಿ ಹಾಲು ಕುಡಿಸುವಾಗ ಮಗು ತಲೆನ ನಮ್ಮ ತಾಯಿ ಹೇಳ್ಕೊಡ್ತಾ ಇದ್ರು ಆವಾಗ, ಮಗು ತಲೆನ ಈ ರೀತಿ ಈ ರೀತಿ ಇಟ್ಕೊಂಡು ನಮಗೆ ಹಿಂಗೆ ಈ ಈ ರೀತಿ ಮಾಡಿಕೊಂಡು ಮಗುಗೆ ಹಾಲು ಕುಡಿಸ್ಬೇಕು. ಇದು ನಾವು ಯಾವಾಗ ಹಿಂಗೆ ಒತ್ತಿಟ್ಕೊಂಡು ಇಟ್ಕೊಂಡು ಒತ್ತಿಟ್ಕೊಂಡಿರ್ತೀವಿ, ಇದು ಸರಿ ಹೋಗುತ್ತೆ. ಇದು ಸಾಫ್ಟ್ ಆಗಿರೋದ್ರಿಂದ, ಮೆತ್ತಗ ಮೆತ್ತಗಿರೋದ್ರಿಂದ ಆವಾಗವಾಗ ಹಿಂಗೆ ಮಾಡ್ಕೊಂಡು ನಾವು ಹಾಲು ಕುಡಿಸೋದ್ರಿಂದ ಸಾಫ್ಟ್ ಆಗಿ, ಇಲ್ಲಿ ಸಾಫ್ಟ್ ಇರೋದ್ರಿಂದ ಕರೆಕ್ಟ್ ಬಂದ್ಬಿಡುತ್ತೆ. ಉದ್ದ ಇದ್ದಿದ್ದು ಕೋನ್ ಶೇಪ್ ಇದ್ದಿದ್ದು ರೌಂಡ್ ಶೇಪ್ ಬರುತ್ತೆ. ಈ ರೀತಿ ಇಟ್ಕೊಂಡು ಕುಡಿಸ್ಬೇಕು. ಈ ರೀತಿ ಹಿಂದ್ಗಡೆ ಹಿಂದ್ಗಡೆ ಉದ್ದ ಇರುತ್ತಲ್ಲ, ಆ ಹಿಂದ್ಗಡೆ ಪೋರ್ಷನ್ನ ಒತ್ತಿಟ್ಕೊಂಡು ಹೀಗೆ ಮಾಡಿ ಕುಡಿಸ್ತಾ ಇರೋವಾಗ ಹೇಳೋದು, ಎತ್ಕೊಂಡು ಕುಡಿಸಿ ಮಗುನ ಅಂತ. ನೆತ್ತಿ ಕೂಡ ಹತ್ತಲ್ಲ ಮಗುಗೆ, ನೆತ್ತಿ ನೆತ್ತಿ ಎತ್ಬಿಡುತ್ತೆ ಅಂತಾರಲ್ಲ, ಹಾಲು ಕುಡಿಸೋವಾಗ ಮಲಗಿಸ್ಕೊಂಡು ಅದಾಗಲ್ಲ, ಎತ್ ಎತ್ತು ಎತ್ಕೊಂಡು ಕುಡಿಸಿ ಅನ್ನೋದು ಆ ಕಾರಣಕ್ಕೋಸ್ಕರನೇ. ಮೂರು ತಿಂಗ್ಳಿಗೆ ಮೂರು ತಿಂಗಳ ತನಕ ತಾಯಿದಿರು ಸ್ವಲ್ಪ ಕಷ್ಟ ಬೀಳಬೇಕಾಗತ್ತೆ. ಎತ್ಕೊಂಡು ಈ ಈ ಪೊಸಿಷನಲ್ಲಿ ಈಗಲ್ಲ, ಈ ಪೊಸಿಷನಲ್ಲಿ ಮಗುಗೆ ಈ ತಲೆ ಹಿಂದ್ಗಡೆ ಸ್ವಲ್ಪ ಪ್ರೆ ಒತ್ತಿಟ್ಕೊಂಡು, ತುಂಬ ಮುಕ್ಕಿಟ್ಕೊಳ್ಳೋದಲ್ಲ, ಈ ಥರ ಸುಮ್ಮನೆ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡು ಹಾಲು ಕುಡಿಸ್ಬೇಕು. ಈ ಕಡೆ ಕೊಡುವಾಗ ಅಷ್ಟೇ, ಈ ಕಡೆ ಕೊಡುವಾಗಲೂ ಅಷ್ಟೇ, ಈ ಕಡೆ ಕೊಡುವಾಗಲೂ ಅಷ್ಟೇ, ಸ್ವಲ್ಪ ಹಿಂಗೆ ಹಿಂಗೆ ಇಟ್ಕೊಂಬಿಟ್ರೆ ಅದೇ ಅದೇ ಆಟೋಮೆಟಿಕ್ಕಾಗಿ ಸರಿ ಬಂದ್ಬಿಡುತ್ತೆ, ರೌಂಡ್ ಶೇಪ್ ಬಂದ್ಬಿಡುತ್ತೆ. ಮತ್ತು ಕಿವಿ ಒಂದೊಂದು ಮಗುಗೆ, ಅದು ಒಂದು ವೀಡಿಯೋದಲ್ಲಿ ಮಾಡಿದ್ದೀನಿ, ಎಲ್ಲ ಹಳೆ ವಿಡಿಯೋದಲ್ಲಿ ನೋಡಿ. ಕಿವಿಗೆ ಒಂದೊಂದು ಮಗುಗೆ ಇದು ಸುತ್ತಿರಲ್ಲ, ಈ ಈಗ ಸುತ್ತಿರುತ್ತಲ್ಲ ರೌಂಡು, ಅದು ಸುತ್ತಿರಲ್ಲ, ಹೀಗೆ ಬಂದ್ಬಿಟ್ಟಿರುತ್ತೆ, ಹೀಗಿರುತ್ತೆ. ಅದನ್ನು ಕೂಡ ಸರಿ ಮಾಡ್ಬೋದು. ಅದನ್ನು ಒಂದು ವೀಡಿಯೋ ಮಾಡಿದ್ದೀನಿ. ನಾವು ಹಾಲು ಕುಡಿಸುವಾಗ ಏನು ಮಾಡಬೇಕು, ಮಗುಗೆ ಹೀಗೆ ಸುರುಳಿ ಸುತ್ತಕೊಂಡು ಹೀಗಿರುತ್ತಲ್ಲ, ಹೀಗೆ ಈಗ ಸುರುಳಿ ಸುತ್ತಕೊಂಡು ನಾವೇನೆ ತಾಯಿದಿರೋ ಹೀಗೆ ಸುರುಳಿ ಸುತ್ತಕೊಂಡು ಹೀಗೆ ಇಟ್ಕೊಂಡು ಹಾಲು ಕುಡಿಸ್ಬೇಕಾಗುತ್ತೆ. ಈ ಈಗ ಸುರುಳಿ ನಾವು ಹೀಗೆ ಹಿಂಗೆ ಹೀಗೆ ಹಿಂಗೆ ಹಿಂಗೆ ಸುರುಳಿ ಸುತ್ಕೊಂಡು ಇಟ್ಕೊಂಡು ಹೀಗೆ ಹಾಲು ಕುಡಿಸ್ತಾ ಇರೋವಾಗ ಅದು ಸಾಫ್ಟ್ ಇರುತ್ತೆ, ಅದು ಆಟೋಮೆಟಿಕ್ಕಾಗಿ ಒಂದೇ ದಿನದಲ್ಲಿ ಸರಿ ಹೋಗಲ್ಲ. ನೀವು ಒಂದು ಒಂದು ತಿಂಗಳು ಅಟ್ಲೀಸ್ಟ್ ಒಂದು ತಿಂಗಳು ಹೀಗೆ ಮಾಡಿ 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 ಕುಡಿಸೋವಾಗ ಅದು ಆಟೋಮೆಟಿಕ್ಕಾಗಿ ಹಿಂಗೆ ರೋ ಇದು ಬಂದ್ಬಿಡುತ್ತೆ. ಇದು ಮೇಲ್ಗಡೆ ಹಿಂಗೆ ಹಿಂಗೆ ಹೊಟ್ಟಾಗಿರುತ್ತಲ್ಲ, ಅದು ಹಿಂಗೆ ಸುರುಳಿ ಸುತ್ತಿಟ್ಕೊಂಡು ನಾವು ಹಾಲು ಕುಡಿಸೋವಾಗ ಮಗುಗೆ ಅದು ಸರಿ ಹೊಟ್ಟೋಗ್ಬಿಡುತ್ತೆ. ಅಂಥದ್ದೆಲ್ಲ ಸರಿ ಮಾಡ್ಬೋದು. ನಾನು ವೀಡಿಯೋದಲ್ಲಿ ಮಾಡಿದ್ದೀನಿ, ಇನ್ನೂ ಬೇಕು ಅಂದರೆ ನಾನು ಮಾಡ್ತೀನಿ ವೀಡಿಯೋ. ಮೂಗು ಕೂಡ ಅಷ್ಟೇ, ಈಗ ಹಾಕ್ ಹಿಂಗೆ ಅಗಲ ಇದ್ದರೆ ಈಗ ಶೇಪ್ ಮಾಡ್ಕೋಬೋದು. ಆಯಿಲ್ ಮಸಾಜ್ ಮಾಡುವಾಗ ಹೀಗೆ ಈಗ ಪ್ರೆಸ್ ಮಾಡಿ ಮಾಡಿ ಹಿಂಗೆ ಮಸಾಜ್ ಮಾಡ್ತಾ ಮಾಡ್ತಾ ಪ್ರೆಸ್ ಮಾಡ್ಬೋದು. ಒಂದೊಂದು ಮಗುಗೆ ಹಣೆ ಉಬ್ಬಿರುತ್ತೆ, ಅದನ್ನು ಹೀಗೀಗೆ ಆಯ್ ಆಯಿಲ್ ಮಸಾಜ್ ಮಾಡುವಾಗ ಹೀಗೀಗೆ ಪ್ರೆಸ್ ಮಾಡಿ, ತುಂಬ ಪ್ರೆಸ್ ಮಾಡೋದಲ್ಲ, ಸಾಫ್ಟ್ ಇರೋದ್ರಿಂದ ನಾವು ಅಷ್ಟೇ ಜೆಂಟ್ಲಾಗಿ ನಾವು ಕೇರ್ ತೊಗೊಂಡು ಮಾಡಬೇಕಾಗತ್ತೆ. ಹೀಗೀಗೆ ಮಾಡಿ ಮಾಡಿ ಅದನ್ನು ಸರಿ ಮಾಡ್ಬೋದು. ನಾವು ಏನೇನು ಸರಿ ಮಾಡ್ಬೋದು ಮಗುಗೆ ಎಲ್ಲನೂ ಸರಿ ಮಾಡ್ಕೋಬೋದು. ಮೂರು ತಿಂಗಳು ಒಳಗಡೆ ತನಕ ಮಗುನ ಆಯಿಲ್ ಆಯಿಲ್ ಮಸಾಜ್ ಮಾಡೋವಾಗ, ಹಾಲು ಕುಡ್ಸೋವಾಗ ಈ ಹಿಂಗೆ ಇಟ್ಕೊಂಡು ಕಿವಿನ ಸುರುಳಿ ಸುತ್ತಿಟ್ಕೊಂಡು ಹಿಂಗೆ ಹಿಂಗೆ ಇಟ್ಕೊಂಡು ಈ ತಲೆನೂ ಇಟ್ಕೋಬೇಕು, ಈ ಈ ಸುರುಳಿ ಸುತ್ತಿಟ್ಕೊಂಡ್ಬಿಟ್ಟು ಇದನ್ನು ಇಟ್ಕೊಂಡು ತಲೆನೂ ಹೀಗೆ ಇಟ್ಕೊಂಡು ಸರಿ ಮಾಡ್ಕೋಬೇಕು ತಾಯಿದಿರು. ತುಂಬ ಮ ತಾಯಿದಿರಿಗೆ ತುಂಬ ಜವಾಬ್ದಾರಿ ಇರುತ್ತೆ. ಅದು ಅದ್ರ ಜೊತೆಗೆ ಅವ್ರ ಪೇಯ್ನ್ ಇರುತ್ತೆ, ಡೆಲಿವರಿ ಆಗಿರೋದು ಅದು ಇದು ಎಲ್ಲ ಗಾಯಗಳು ವಾಸಿ ಆಗೋ ತನಕನೂ ಮೆಂಟಲಿ ಫಿಸಿಕಲಿ ತುಂಬಾ ತಾಯಿ ತುಂಬ ಡೆಲಿಕೇಟ್ ಇರ್ತಾಳೆ. ಮೆಂಟಲಿ ಫಿಸಿಕಲಿ ತುಂಬ ಅವಳಿಗೊಂಥರ ಸ್ಟ್ರೆಸ್ ಆಗ್ತಾ ಇರುತ್ತೆ. ಮಗು ರಾತ್ರಿ ಎಲ್ಲ ಅಳ್ತಾ ಇರುತ್ತೆ, ತುಂಬ ನಿದ್ದೆ ಮಾಡಲ್ಲ, ಕಿರಿಕಿರಿ, ತಾಯಿಗೆ ನಿದ್ದೆ ಇರಲ್ಲ, ತುಂಬ ಇರುತ್ತೆ. ತುಂಬ ತಾಳ್ಮೆ ತಗೊಂಡು ತಾಯಿ, ಅದಕ್ಕೆ ಅದಕ್ಕೆ ಹೇಳೋದು ತಾಯಿಗಿಂತ ದೇವರಿಲ್ಲ ಅಂತ ಅಂದ್ಬಿಟ್ಟು. ದೇವರು ಎಲ್ಲ ಕಡೆನೂ ಇರೋಕ್ಕಾಗಲ್ಲ ಅಂತಲೇ ತಾಯಿ ಸೃಷ್ಟಿ ಮಾಡಿದ್ದಾನೆ ಅನ್ನೋದೇ ಇದೇ ಕಾರಣಕ್ಕೆ. ತುಂಬ ಎಂಥ ಕಷ್ಟ ಇದ್ದರೂ, ಎಂಥ ನೋವಲ್ಲಿ ನೋವು ತಿಂದು ಡೆಲಿವರಿ ಆಗಿದ್ರು ಕೂಡ ರಾತ್ರಿ ಎಲ್ಲ ಹೇಳ್ಬೇಕು, ಮಗು ಎಷ್ಟು ಎಚ್ಚರ ಆದಾಗೆಲ್ಲ ಹಾಲು ಕೊಡಿ, ಹಾಲು ಕೊಡಬೇಕು, ಅತ್ತಾಗೆಲ್ಲ ಸಮಾಧಾನ ಮಾಡಬೇಕು, ಎತ್ಕೋಬೇಕು. ತುಂಬ ಕೇರ್ ತೊಗೊಂಡು ತುಂಬ ಮಗುನ ಸಾಕಿ ಬೆಳೆಸ್ತಾಳೆ ತಾಯಿ ಆದವಳು, ಅದು ತುಂಬ ಜವಾಬ್ದಾರಿ ತೊಗೊಂಡು ಮಾಡಬೇಕು. ಅದ್ರ ಜೊತೆಗೆ ಇದನ್ನೆಲ್ಲ ಸರಿ ಮಾಡ್ಕೋಬೇಕು ಅಂತಂದಾಗ ಸ್ವಲ್ಪ ಎಕ್ಸ್ಟ್ರಾ ಸ ಎಕ್ಸ್ಟ್ರಾ ಏನ ತೊಗೊಂಡು ಎಕ್ಸ್ಟ್ರಾ ಕೇರ್ ತೊಗೊಂಡು ಮಾಡಬೇಕಾಗತ್ತೆ. ಇದೆಲ್ಲ ತಾಯಿ ಆದವರು ಹೇಳ್ಕೊಡ್ಬೇಕು, ಅವ್ರ ತಾಯಿಗೆ ಅಜ್ಜಿದಿರು ಇರಬೇಕು ಅನ್ನೋದು ಇದೇ ಕಾರಣಕ್ಕೋಸ್ಕರನೇ. ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತ ಅನ್ ಅಂದ್ಕೋತೀನಿ. ಯೂಸ್ಫುಲ್ ಆದರೆ ಅದು ನನಗಿಂತ ಖುಷಿ ಯಾರೂ ಪಡಲ್ಲ, ಅಷ್ಟು ಖುಷಿ ಆಗುತ್ತೆ. ಮೂರು ತಿಂಗಳು ಆಗೋಗಿದೆ, ಏನು ಮಾಡೋದು ಮೇಡಮ್ ಅಂತ ಕೇಳ್ತಿದ್ದಾರೆ ತುಂಬ ಜನ. ಮೂರು ನಾಲ್ಕು ತಿಂಗಳಾಗಿದೆ, ಐದು ತಿಂಗಳಾಗಿದೆ, ಈಗ ಸರಿ ಮಾಡ್ಬೋದಾ ಏನು ಮೇಡಮ್ ಅಂತ ತುಂಬ ಪಾಪ ತ ಬೇಜಾರಾಗೋಗಿರುತ್ತೆ, ಸರಿ ಆಗಲಿಲ್ಲ ನನ್ನ ಮಗುದು ತಲೆ ಅಂತ ಅಂದ್ಬಿಟ್ಟು. ಅಂಥವ್ರಿಗೆ ಇನ್ನೂ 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 ಟೈಮ್ ಇದೆ, ಇನ್ನೂ ಒಂದು ಒಂದು ನಾಲ್ಕು ತಿಂಗಳು ಐದು ತಿಂಗಳು ತನಕನೂ ಸ್ವಲ್ಪ ಸರಿ ಮಾಡ್ಬೋದು ಅಂತಂದರೆ, ಕಾಟನ್ ಸೀರೆನಲ್ಲಿ ಹಳೆ ಕಾಲದಲ್ಲಿ ಜೋಲಿ ಕಟ್ ಕಟ್ಟಿ ಮಲಗಿಸ್ತಿದ್ರಲ್ಲ ಮಗುನ, ಆ ರೀತಿ ಮಲಗಿಸಿದ್ರು ಕೂಡ ರೌಂಡ್ ಶೇಪ್ ಬರುತ್ತೆ ತಲೆ ಮಗುಗೆ. ಹೀಗೆ ಆ ಕಾಟನ್ ಬಟ್ಟೆಲಿ ನಾವು ಹೀಗೆ ಮಲಗಿಸಿದಾಗ ಅದು ಎಲ್ಲ ಕಡೆಯಿಂದನೂ ಭಾರ ಬಿದ್ದು ತಲೆ ಹೀಗೆ ಭಾರ ಭಾರ ತಗೊಂಡು ಹಿಂಗೆ ಬಿ ಹಿಂಗೆ ಮಲಗಿಸಿರುತ್ತಲ್ಲ, ಆ ತ ಆ ತಲೆ ಸುತ್ತ ತಲೆ ಸೀರೆ ಹಿಂಗೆ ಬಂದು ಅದು ಅದು ಕೂಡ ರೌಂಡ್ ಶೇಪ್ ಆಗುತ್ತೆ ಆಗುತ್ತೆ ಟೈಮ್ ತಗೊಳುತ್ತೆ, ಸಡನ್ನಾಗಿ ಆಗಲ್ಲ. ಆಮೇಲೆ ಆಮೇಲೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಆರು ತಿಂಗಳು ಆಗ್ತಾ ಆಗ್ತಾ ಓ ಆಟೋಮೆಟಿಕ್ ನನಗೆ ಗೊತ್ತಾಗಲಿಲ್ಲ ಇಷ್ಟು ಬೇಗ ಸರಿ ಹೊರ್ಟೋಗಿದೆ ಇಲ್ಲ ನನ್ನ ಮಗು ತಲೆ ಅಂತ ತುಂಬ ಖುಷಿ ಆಗುತ್ತೆ. ಆ ರೀತಿ ಮಾಡಿ ಜೋಲಿಲಿ ಮಲಗಿಸ್ಬೇಕು ಅನ್ನೋದೇ ಇದೇ ಕಾರಣಕ್ಕೋಸ್ಕರನೇ. ಸೀರೆ ಕಟ್ಟಿ, ಕಾಟನ್ ಸೀರೆ ಕಾಟನ್ ಸೀರೆ ಕಟ್ಟಿ ಮಲಗಿಸ್ತಾರಲ್ಲ ಮಗುನ, ಮಧ್ಯದಲ್ಲಿ ಒಂದು ಅಡ್ಡ ಕೋಲು ಕೊಟ್ಬಿಟ್ಟು, ಅದನ್ನು ಮಾಡಿದ್ದೀನಿ ಒಂದು ವಿಡಿಯೋ ನೋಡಿ ನೀವು. ಒಂದು ಅಡ್ಡ ಕೋಲು ಕೊಟ್ಬಿಟ್ಟು ಕಾಟನ್ ಸೀರೆನಲ್ಲಿ ಮಲಗಿಸಿದಾಗ ಅದು ಇಲ್ಲಿಗೆ ಭಾರ ಎಳ್ದಂಗೆ ಎಳ್ದಂಗೆ ಆಗಿ ಸೀರೆನೆ ಸೀರೆನೆ ಎಳ್ದಂಗೆ ಎಳ್ದಂಗಾಗಿ ಇದೂ ಕೂಡ ಪ್ರೆಸ್ ಆಗಿ ಆಟೋಮೆಟಿಕ್ಕಾಗಿ ಸುತ್ತ ಸುತ್ತ ಪ್ರೆಸ್ ಆಗಿ ಆಗಿ ಆಟೋಮೆಟಿಕ್ಕಾಗಿ ರೌಂಡ್ ಶೇಪ್ ಬರುತ್ತೆ ತ ಮಗು ತಲೆ. ಅದೊಂದು ರೆಮಿಡಿ ನಿಮಗೆ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಆವಾಗವಾಗ ನೀವು ಮಗುನ ಕೇರ್ ತೊಗೊಂಡು ಮೂರು ತಿಂಗಳು ತನಕ ನಾಲ್ಕು ತಿಂಗಳ ತನಕ ಕೇರ್ ತೊಗೊಂಡು ನೋಡ್ಕೊಂಬಿಟ್ರೆ ಆಮೇಲೆ ನೀವೇನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಕಾಗಿಲ್ಲ, ಆಟೋಮೆಟಿಕ್ಕಾಗಿ ಮಗು ತಲೆ ರೌಂಡ್ ಆಗಿಬಿಡುತ್ತೆ. ತುಂಬ ಚೆನ್ನಾಗಿ ನಿಮಗೆ ಟೈಮ್ ಇದೆ. ಮಗುವರು ತಲೆ ಎಲ್ಲ ಸಾಫ್ಟಾಗಿ ಮೆತ್ತಗಿರೋದ್ರಿಂದ ಆಟೋಮೆಟಿಕ್ಕಾಗಿ ನಾವು ಏನೇ ಮಾಡಿದ್ರು ಅದು ಸರಿ ಹೋಗುತ್ತೆ. ನಾವು ಯಾವ ರೀತಿ ಶೇಪ್ ಕೊಡ್ತೀವಿ ಆ ರೀತಿ ಶೇಪ್ ಬರುತ್ತೆ. ತುಂಬ ಜನ, ನನಗೂ ಬೇಜಾರಾಗುತ್ತೆ, ತುಂಬ ಜನ ಒಂದೇ ಕಡೆ ಸೌದ್ಬಿಟ್ಟಿದೆ ಮೇಡಮ್ ಏನು ಮಾಡೋದು ಅಂತ ಕೇಳ್ತಿರ್ತಾರೆ. ಬೇಜಾರಾಗುತ್ತೆ. ಆವಾಗ ಏನಾಗುತ್ತೆ, ಶೇಪೇ ಮುಖದ ಶೇಪೇ ಚೇಂಜ್ ಆಗಿಬಿಡುತ್ತೆ ಮಗುದು. ಹಾಗಾಗಿ ತಾಯಿದಿರು ತುಂಬ ಕೇರ್ ತೊಗೊಂಡು ತುಂಬ ಎಕ್ಸ್ಟ್ರಾ ಕೇರ್ ತೊಗೋಬೇಕು ಇಂಥ ಮಗುಗೆ. ಈ ಥರ ತುಂಬ ಕೇ ಕೋನ್ ಶೇಪು ಇನ್ನೇನಾರ ಸರಿ ಮಾಡಬೇಕು ಅನ್ನೋ ಮಕ್ಕಳಿಗೆಲ್ಲ ಕೇರ್ ತೊಗೊಂಡು ಸರಿ ಮಾಡಿದ್ರೆ ಆ ತುಂಬ ಚೆನ್ನಾಗಿ ಸರಿ ಹೋಗುತ್ತೆ ಅದು. ಯಾಕಂದರೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ, ನಿಮ್ಮ ಕ್ವೆಶ್ಚನ್ಗೆಲ್ಲ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೆ ಕ್ವೆಶ್ಚನ್ ಮಾಡ್ಬೋದು. ನಾನು ಇದು ಇದ್ರ ಬಗ್ಗೆ ಇನ್ನೂ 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 ಡೀಟೇಲಾಗಿ ವೀಡಿಯೋ ಮಾಡೋಕ್ಕೆ ತೋರಿಸ್ತೀನಿ ನಾನು ಒಂದೊಂದೇ ಒಂದೊಂದೇ. ಇವಾಗ ಎಲ್ಲ ಸೇರಿಸಿ ಒಂದು ವೀಡಿಯೋ ಮಾಡಿದ್ದೀನಿ, ಬರೀ ಬಾಯಲ್ಲಿ ಹೇಳಿದ್ದೀನಿ ಅಷ್ಟೇ. ಟೈಮ್ ತೊಗೊಂಡು ನಿಮಗೆ ಒಂದೊಂದೇ ಒಂದೊಂದೇ ಮತ್ತೆ ಹಳೆ ವೀಡಿಯೋಗಳಿದೆ ನೋಡಿ, ನೀವು ಹೋಗಿ ಸರ್ಚ್ ಮಾಡಿ ನೋಡಿದ್ರೆ ಬೇಕಾದರೆ ಲಿಂಕ್ ಕೊಟ್ಟಿರ್ತೀನಿ ಆ ವಿಡಿಯೋದು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಲಿಂಕ್ ಕೊಟ್ಟಿರ್ತೀನಿ ನೋಡಿ.
ಹಳೆ ವಿಡಿಯೋ ಎಲ್ಲ ತೆಗೆದು ನೋಡಿದ್ರೆ ನಿಮಗೆಲ್ಲ ಇದೆ ನಂದು. ಆಯಿಲ್ ಮಸಾಜ್ ಮಾಡೋದು ಹೇಗೆ, ಮಗುಗೆ ಸ್ನಾನ ಮಾಡಿಸೋದು ಹೇಗೆ, ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದು ಹೇಗೆ, ಮತ್ತು ಕೋನ್ ಶೇಪ್ ಮಗುದ ತಲೆ ಹೇಗೆ ಸರಿ ಮಾಡೋದು, ಮಗುಗೆ ಹಾಲು ಹೇಗೆ ಕುಡಿಸೋದು, ಮತ್ತು ಮಗುದು ಮಲಗಿಸ್ಕೊಂಡು ಹೀಗೆ ಮಲಗಿಸ್ಕೊಂಡು ಸಣ್ಣ ಮಗುನ ಹೀಗೆ ತೊಡೆ ಮೇಲೆ ಮಲಗಿಸ್ಕೊಂಡು ಹೇಗೆ ಹಾಲು ಕುಡಿಸ್ಬೇಕು, ಅದೆಲ್ಲನೂ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನೆಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ನಿಮ್ಗೆ ಏನ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ನೀವು ಕೇಳ್ಬೋದು, ಕಮೆಂಟ್ಸಲ್ಲಿ ತಿಳಿಸಿ. ನಾನು ಇದನ್ನು ಡೀಟೇಲಾಗಿ ವೀಡಿಯೋ ಮಾಡಿ ತಿಳಿಸ್ತೀನಿ. ಓಕೆನಾ? ಸೊ ಮಚ್. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. Likes, share and comment. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ thank you so much.